Hello. Problem in the mic, I don't know. ಇವತ್ತಿನ ವಿಷಯ ಬಂದು State's obligation to detect and punish crimes, ಅಪರಾಧಗಳನ್ನು ಪತ್ತೆ ಹಚ್ಚುವಂತಹ ಮತ್ತು ಶಿಕ್ಷಿಸುವಂತಹ ರಾಜ್ಯದ ಕರ್ತವ್ಯಗಳನ್ನು ನಾನು ಇವತ್ತು ನಿಮ್ಮ ತರ್ತಾ ಇದ್ದೀನಿ. ಇದು ನಿಮ್ಮ ಸಿಲೆಬಸ್ಸಿಗೆ ಪ್ರಿಸ್ಕ್ರೈಬ್ ಮಾಡಿದಂತಹ, ಯೂನಿಟ್ 1ನಲ್ಲಿ ಪ್ರಿಸ್ಕ್ರೈಬ್ ಮಾಡಿದಂತಹ ಇನ್ನೊಂದು ವಿಷಯ. ನಿಮಗೆ ನಾನು ಇದೊಂದು ಶಾರ್ಟ್ ನೋಟ್ ಕ್ವಶನ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಆದರೂ ಕೂಡ ವಿವರವಾದಂತಹ ಒಂದು ಅನಾಲಿಸಿಸನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅನುಕೂಲವಾಗ್ತದೆ. ಈ ಒಂದು ವಿಷಯದ ಮೇಲೆ ನಿಮಗೆ ಶಾರ್ಟ್ ನೋಟ್ಸ್ ಕೇಳಲಿ ಅಥವಾ ಲಾಂಗ್ ಆನ್ಸರ್ ಆದರೂ ಕೇಳಲಿ, ಎರಡು ಪ್ರಕರಣಗಳನ್ನು ಇದರಲ್ಲಿ ನಾನು ಚರ್ಚೆ ಮಾಡ್ತೀನಿ. ನಾವು let us start. ಇದರಲ್ಲಿ ಇಷ್ಟು ನಾವು ನೋಡ್ತೀವಿ ಅಂದರೆ ಸರ್ಕಾರದ ಏನೇನು ಜವಾಬ್ದಾರಿಗಳಿದ್ದಾವೆ. ಸರ್ಕಾರದ ಜವಾಬ್ದಾರಿ ಒಂದು ಏನು ಅಂತಂದರೆ, ಇದರಲ್ಲಿ ಮಾಡಬೇಕಾಗಿರುವಂತಹ ಜವಾಬ್ದಾರಿ ಪ್ರಮುಖವಾಗಿ ಇನ್ವೆಸ್ಟಿಗೇಷನ್, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಮತ್ತು ತನಿಖೆ ಆದ ನಂತರ ವಿಚಾರಣೆ ಆಗಬೇಕು, ಸರಿಯಾದ ರೀತಿಯಲ್ಲಿ ವಿಚಾರಣೆ ಆಗಬೇಕು. ವಿಚಾರಣೆ ಆದ ನಂತರ ಅವರಿಗೆ ಶಿಕ್ಷೆ ಕೊಡಿಸಬೇಕು. ಆ ಶಿಕ್ಷೆ ಕೊಡಿಸೋದಷ್ಟೇ ಅಲ್ಲ, ಸಂತ್ರಸ್ತರ ರಕ್ಷಣೆ ಆಗಬೇಕು, ಸಂತ್ರಸ್ತರ ರಕ್ಷಣೆ ಆಗಬೇಕು ಮತ್ತು ಸಾಕ್ಷಿಗಳ ರಕ್ಷಣೆ ಆಗಬೇಕು. ಇದು ಬಹಳಷ್ಟು ಪ್ರಮುಖವಾದಂಥ ಕೆಲಸ. ಈ ಆಯಾಮದಲ್ಲಿ ನಾವು ಇವತ್ತಿನ ಈ ಒಂದು ಲೆಕ್ಚರನ್ನು ಮುಂದುವರಿಸ್ತೀನಿ. ಇದರ ಅರ್ಥ, the state has a sovereign obligation. ರಾಜ್ಯಕ್ಕೆ ಒಂದು ಜವಾಬ್ದಾರಿ ಇದೆ. ಏನು ಸಾರ್ವಭೌಮತ್ವದ ಜವಾಬ್ದಾರಿ ಅಂದರೆ ಮೇಂಟೈನ್ ಪಬ್ಲಿಕ್ ಆರ್ಡರ್, ಇಂಪಾರ್ಟೆಂಟ್, ಸಾರ್ವಜನಿಕ ಶಾಂತಿಯನ್ನು ಕಾಪಾಡುವುದು, ಆಮೇಲೆ ಸುರಕ್ಷತೆಯನ್ನು ಮೇಂಟೈನ್ ಮಾಡೋದು ಮತ್ತು ಜನರನ್ನು ಅಪರಾಧದಿಂದ ನಾಗರಿಕರನ್ನು ರಕ್ಷಿಸುವುದು. ಇದು ಅತಿ ಮುಖ್ಯವಾದಂತಹ ಕೆಲಸ. ಯಾರ್ದು? ರಾಜ್ಯದ ಕೆಲಸ ಅಥವಾ ಪೊಲೀಸರ ಕೆಲಸ ಅಂತ ಹೇಳ್ಬೋದು. ಈ ಒಂದು ಕೆಲಸವನ್ನು ಜವಾಬ್ದಾರಿ ಅದು ಉಗಮ ಆಗುವುದು ನಮ್ಮ ಸಂವಿಧಾನದಿಂದ. ಸಂವಿಧಾನದಲ್ಲಿ ನಾವು ಪ್ರೊವೈಡ್ ಮಾಡಿದ್ದೀವಿ ಅನುಚ್ಛೇದ 21, 20 ಮತ್ತು 22. Article 3 articles are there, 20, 21 and 22. 21 ನಿಮ್ಗೆ ಆ ಸ್ವಾತಂತ್ರ್ಯವನ್ನು ಕೊಡ್ತದೆ.
20 ಮತ್ತು 22 ಏನು ಹೇಳ್ತದೆ ಅಂದರೆ, ಬಂಧಿತ ವ್ಯಕ್ತಿಗಳು, ಇಲ್ಲಿ ಅರೆಸ್ಟ್ ಅಥವಾ ಕನ್ವಿಕ್ಷನ್ ಮತ್ತು ಇಲ್ಲಿ ಡಿಟೆನ್ಷನ್, ಬಂಧನ, ಇಲ್ಲಿ ಅರೆಸ್ಟ್ ಅಥವಾ ದಸ್ತಗಿರಿ ಮಾಡಿದಂತಹ ನಿಯಮಗಳಿದ್ದಾವೆ. RPC ಮತ್ತು IPC. ಆದರೆ ಈಗ they are change to BNS oblique BNSS. ಇವು ಇದರಲ್ಲಿ ಇದೆಲ್ಲ ಅಡಕ are constitutional right to life procedure established by arrest ಮತ್ತು ಡಿಟೆನ್ಷನ್, ದಸ್ತಗಿರಿ ಮತ್ತು ಬಂಧನ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಅಪರಾಧ ಮಾಡಿದರೆ ಅರೆಸ್ಟ್ ಮಾಡ್ತಾರೆ, ಅಂದರೆ ಸಾಕ್ಷಿ ನಾಶ ಮಾಡಬಾರ್ದು ಅಂಥೇಳಿ. ಆಮೇಲೆ ನಿಮ್ಮಿಂದ ಸಾರ್ವಜನಿಕ ಶಾಂತಿಗೆ ತೊಂದರೆ ಇದೆ ಅಂತಂದ್ರೆ ನಿಮ್ಮನ್ನು ಬಂಧನ ಮಾಡ್ತಾರೆ, ಡಿಟೆನ್ಷನ್ ಮಾಡ್ತಾರೆ. ಸುಮಾರು ಜನರನ್ನು ಆರ್ಟಿಕಲ್ 370 ಅಬ್ರಾಗೇಷನ್ ಆದಾಗ ಕಾಶ್ಮೀರದಲ್ಲಿ ಸಾಕಷ್ಟು ಜನರನ್ನು ನಾವು ಡಿಟೆನ್ಷನಲ್ಲಿ ಇಟ್ಟಿದ್ವಿ. ಆಮೇಲೆ ಇದರ ಜವಾಬ್ದಾರಿ, ನಾವೇನಾದರೂ ಇದರ ಜವಾಬ್ದಾರಿಯ ಬಗ್ಗೆ ನೋಡೋದಾದರೆ ಎಲ್ಲಿ ನೋಡ್ತೀವಿ ನಾವು? ಸ್ಟೇಟ್ ಲಿಸ್ಟಲ್ಲಿ ಬರುತ್ತೆ ಇದು. ಸ್ಟೇಟ್ ಲಿಸ್ಟಲ್ಲಿ ಅಂದರೆ list 2 is state list. In that entry 1, entry 2 of schedule 7, ಅನುಸೂಚಿ 7ರಲ್ಲಿ ಈ ಒಂದು ಕಾನೂನು ಸುವ್ಯವಸ್ಥೆಯ ಅಧಿಕಾರವನ್ನು ಅಥವಾ ಪೊಲೀಸ್ಗೆ ಸಂಬಂಧಪಟ್ಟಂಥ ಅಧಿಕಾರವನ್ನು ಅಥವಾ ಅಪರಾಧಗಳನ್ನು ಆಗದಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿಯನ್ನು ನಾವೇನು ಮಾಡಿದ್ದೀವಿ? ರಾಜ್ಯಕ್ಕೆ ಕೊಟ್ಟಿದ್ದೀವಿ, ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೀವಿ, ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅನ್ನೋದನ್ನು ನಾವು ಈ ಲಿಸ್ಟು ಪ್ರಕಾರ ಹೇಳ್ಬೋದು. ಕೋರ್ಟ್ಸ್ have held that. ನೋಡಿ, ನ್ಯಾಯಾಲಯಗಳು ಹೇಳ್ತವೆ ಇದು ಸರ್ಕಾರದ ಜವಾಬ್ದಾರಿ. ಏನೇನು ಸರ್ಕಾರದ, ಯಾವುದೇ ಒಂದು ಪತ್ತೆ ಹಚ್ಚು, ಅದರ ಮೇಲೆ ತನಿಖೆ ಮಾಡುವುದು, ಆಮೇಲೆ ನ್ಯಾಯಾಂಗ ಅಭಿಯೋಜನೆಯನ್ನು ಮಾಡುವುದು ಮತ್ತು ಶಿಕ್ಷೆಯನ್ನು ಕೊಡಿಸುವಂಥದ್ದು ಕೆಲಸಗಳು ಅನ್ನೋದನ್ನು ಕೂಡ ಒಂದು ಅಪರಾಧ ಕೂಡಲೇ ಅಥವಾ ಆಗುತ್ತೆ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಅಪರಾಧ ಆದ ಕೂಡಲೇ ಅಪರಾಧ ಎಲ್ಲಿ ಆಗಿದೆ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಅದನ್ನು ನಾವೇನು ಮಾಡಬೇಕು? Detect the crime, investigation obligation. ಅದನ್ನು ಪ್ರೊಸೆಸ್ನ ನಾವು ಹೆಂಗೆ ಸ್ಟಾರ್ಟ್ ಮಾಡ್ತೀವಿ? ಮಾಹಿತಿಯಿಂದ. ಸೋಮೋಟೋ ಮಾಡ್ಬೋದು ಪೊಲೀಸರು, ಯಾರೋ ಮಾಹಿತಿ ಕೊಟ್ಟಿದ್ದನ್ನು ತೊಗೊಂಡು ಮಾಡ್ಬೋದು. ಈ ರೀತಿಯಾಗಿ ಪ್ರಥಮ ಮಾಹಿತಿ ರಿಜಿಸ್ಟರ್ ಮಾಡಿ ಆಮೇಲೆ ನೀವೇನು ಮಾಡಬೇಕು? ಅಪರಾಧ ಗಂಭೀರವಾದಂತಹ ಅಪರಾಧ ಆಗಿದ್ದರೆ ಅದಕ್ಕೆ ನಾವು ಸಂಜ್ಞೇಯ ಅಪರಾಧ ಅಂತ ಹೇಳ್ತೀವಿ. ಈ ಸಂಜ್ಞೇಯ ಅಪರಾಧ ಆಗಿದ್ದರೆ ತಕ್ಷಣವೇ ನಾವೇನು ಮಾಡಬೇಕು? FIR file ಮಾಡಿ ನಾವು ತನಿಖೆಯನ್ನು ಪ್ರಾರಂಭಿಸಬೇಕು, ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡಬೇಕು. ಅದು ಬಹಳ ಮುಖ್ಯ. ಒಂದು ವೇಳೆ ನೀವು FIR ಹಾಕೋದಿಲ್ಲ ಅಂತ ಇಟ್ಕೊಳ್ಳಿ, it becomes violation of Article 21. ಯಾವುದೋ ಒಬ್ಬ ವ್ಯಕ್ತಿ ಬಂದು ಇನ್ಫಾರ್ಮೇಷನ್ ಕೊಡ್ತಾನೆ ನಿಮಗೆ, ಅದು ಅಪರಾಧ ಆಗತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅಂದರೆ ಅದು ಅನುಚ್ಛೇದ 21ರ ಉಲ್ಲಂಘನೆ ಆಗುತ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. That is very very important aspect ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. Then fair, impartial and scientific investigation. ತನಿಖೆಯನ್ನು ಹೇಗೆ ಮಾಡಬೇಕು? ಯಾರೋ ಅಪರಾಧಿ, ಯಾರಿಗೋ ಶಿಕ್ಷೆ ಆಗಬಾರ್ದು. ನ್ಯಾಯಯೋಚಿತವಾಗಿ ನಿಷ್ಪಕ್ಷಪಾತ ರೀತಿಯಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ತನಿಖೆ ಮಾಡಬೇಕು. ಆ ತನಿಖೆಯಲ್ಲಿ ಫೊರೆನ್ಸಿಕ್ ಸಾಕ್ಷಿ, ಘಟನಾ ಸ್ಥಳದ ಸಂರಕ್ಷಣೆ, ಸಾಕ್ಷಿಗಳ ರಕ್ಷಣಾ ವ್ಯವಸ್ಥೆ ಇವೆಲ್ಲ ಇರಬೇಕು. There should be the collection of evidences including forensic evidences. Then the preservation of crime. ಏನು ಪ್ರಿಸರ್ವೇಷನ್ ಆಫ್ ಕ್ರೈಮ್ ಸ್ಟೇಷನ್ ಅಂದರೆ ಅಲ್ಲಿ ಏನಾದ್ರು ಅಪರಾಧ ನಡೀತ ತಕ್ಷಣ ಅದನ್ನು ಅಲ್ಲಿ ಅಪರಾಧ ಸಂಬಂಧ ಸಾಕ್ಷ್ಯಗಳು ನಾಶ ಆಗಲಾರ್ದಂಗೆ ನಾವು ಗಮನಿಸಬೇಕಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅನ್ನೋದನ್ನು ನಾವು ಬೇಕು. ತನಿಖೆಯ ಹೆಸರಿನಲ್ಲಿ ಜನರಿಗೆ ಹಿಂಸೆ ಅವೆಲ್ಲ ಕ್ರಿಯೆಗಳು ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. Then ಯಾವುದೇ ಅಪರಾಧ ನಡೆದ ಕೂಡಲೇ ತನಿಖೆ ಪ್ರಾರಂಭ ಆಗಬೇಕು, ಅದು ಬಹಳ ಮುಖ್ಯ. ಆಮೇಲೆ ಈ ತನಿಖೆಯನ್ನು ಸಾಮಾನ್ಯವಾಗಿ ಏನು ಮಾಡ್ತದೆ, ಮಾಡ್ತದೆ. The also duty of the judiciary also to and wise ಮೇಲ್ವಿಚಾರಣೆ ಮಾಡ್ತದೆ. ಅದಕ್ಕೇನೆ ನಾವೇನು ಅರೆಸ್ಟ್ ಮಾಡಿದ ತಕ್ಷಣವೇ 24 ಗಂಟೆ ಒಳಗಡೆ ನಾವು ಅವನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ಬೇಕು. ಆವಾಗ ನ್ಯಾಯಾಧೀಶರು ಅದನ್ನು ಪರಿಶೀಲನೆ ಮಾಡ್ತಾರೆ, ಇವನ್ನು ಮಾಡಿದಂತಹ ಅರೆಸ್ಟ್ ಇದೆಯಲ್ಲ ಅದು ದಸ್ತಗಿರಿ ಕಾನೂನಾತ್ಮಕವಾಗಿದೆಯೋ ಇಲ್ಲ ಅನ್ನೋದನ್ನು ನೋಡ್ತಾರೆ. ಅಂದರೆ they will protect the torture, torture ಆಗಲಾರದ ರೀತಿಯಲ್ಲಿ ಅವರು ಅದನ್ನು ನೋಡಿಕೊಳ್ಳೋದು ಕೆಲಸ. Then prosecute offenders, ಒಮ್ಮೆ ತಪ್ಪು ಮಾಡಿದಂಥ ವಿಚಾರಣೆಯನ್ನು ಕೂಡ ಪ್ರಾರಂಭ ಮಾಡುವುದು ಜವಾಬ್ದಾರಿ, ಅದು ಕೂಡ ಬಹಳ ಮುಖ್ಯವಾಗಿರ್ತದೆ. ಅದನ್ನು ನಾವು ಹೆಂಗೆ ಮಾಡ್ತೀವಿ? ತನಿಖೆ ಮಾಡಿ ನಿಗದಿತ ಸಮಯದ ಪೊಲೀಸ್ ರಿಪೋರ್ಟನ್ನು ಆ್ಯಕ್ಚುಲಿ ಪೊಲೀಸ್ ರಿಪೋರ್ಟ್ ಅನ್ನೋದೇ ಕರೆಕ್ಟ್ ಶಬ್ದ. ಪೊಲೀಸ್ ಸಲ್ಲಿಸಿದ ತಕ್ಷಣ ತನಿಖೆ ಪ್ರಾರಂಭ ಆಗ್ತದೆ, ಅಲ್ಲಿ ವಿಚಾರಣೆ ಪ್ರಾರಂಭ ಆಗ್ತದೆ. ಆ ವಿಚಾರಣೆ ಕೂಡ ಏನಾಗಬೇಕು, ಗೌರ್ಮೆಂಟ್ ಪ್ರಾಸಿಕ್ಯೂಟರು ಸರಿಯಾದ ರೀತಿಯಲ್ಲಿ ನಡೆಸಬೇಕು. ಅಲ್ಲಿ ಯಾವುದೇ ನಿರ್ಲಕ್ಷ್ಯ ಇರಬಾರ್ದು. ಪೊಲೀಸರ ನಿರ್ಲಕ್ಷ್ಯದಿಂದ, ಪ್ರಾಸಿಕ್ಯೂಟರ್ ನಿರ್ಲಕ್ಷ್ಯದಿಂದ ಒಬ್ಬ ನಿಜವಾದ ಅಪರಾಧಿ ಬಿಡುಗಡೆ ಹೊಂದಬಾರ್ದು. ಬಿಡುಗಡೆ ಹೊಂದಿದೆ ಸರ್ಕಾರ ಅದು ಸಮಾಜಕ್ಕೆ ಅದು ಒಂದು ಕಳಂಕ, ಸಮಾಜದಲ್ಲಿ ಮತ್ತೆ ಕ್ಯಾನ್ಸರ್ ಕಾರಣಕ್ಕೂ ಬಿಡುಗಡೆ ಆಗಲಾರದಂತೆ ಅವರು ಶಿಕ್ಷೆ ಆಗುವಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಇದಾಗಿರುತ್ತೆ. ಅಲ್ಲ, ಅದು ಕೂಡ ನ್ಯಾಯಯುತವಾಗಿ ನಿಷ್ಪಕ್ಷಪಾತದಿಂದ ನಡಿಬೇಕು. ಅಲ್ಲಿ ಅಕಸ್ಮಾತ್ ಅಕ್ಯೂಸ್ಡ್ಗೆ ಯಾರು ಲಾಯರೇ ಇರಲಿಲ್ಲ ಅಂದರೆ ಅವರಿಗೆ ಫ್ರೀ ಲಾಯರ್ನ ನೀವು ಒದಗಿಸ್ಬೇಕಾಗ್ತದೆ. ಲೀಗಲ್ ಏಡ್ ಸರ್ವಿಸ್ ಅಂತ ಇರ್ತದೆ, ಅದನ್ನು ಕೊಡಬೇಕು. ಆಮೇಲೆ ವಿಚಾರಣೆ ಶೀಘ್ರದಲ್ಲಿ ನಡಿಬೇಕು, ಬೇಗ ಬೇಗ ನಡಿಬೇಕು. ಮತ್ತು ಇಲ್ಲೇನಾಗಬೇಕು ಅಂತಂದರೆ ಈ ಅಥವಾ ನಷ್ಟ ಆಗಿರ್ಬೋದು, ಅವರನ್ನು ರಕ್ಷಣೆ ಮಾಡುವುದು ಕೂಡ ಸರ್ಕಾರದ ಜವಾಬ್ದಾರಿ ಆಗಿರ್ತದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕು. Then ಅವನಿಗೆ ಶಿಕ್ಷೆ ಕೊಡಿಸುವ ಸರ್ಕಾರದ ಜವಾಬ್ದಾರಿ. ಒಬ್ಬ ವ್ಯಕ್ತಿಗೆ ಅವನೇ ಅನ್ನೋದು ಸಾಬೀತಾದರೆ ಅವನಿಗೆ ಶಿಕ್ಷೆಯನ್ನು ಕೂಡ ಜಾರಿಗೆ ಮಾಡಬೇಕು. ಅವನು ಮತ್ತೆ ಶಿಕ್ಷೆ ಹೆಂಗಿರಬೇಕು? ಕಾನೂನಾತ್ಮಕವಾಗಿರಬೇಕು. ಅವನ ಅಪರಾಧಕ್ಕೆ ಅನುಗುಣವಾಗಿರಬೇಕು.
ಮುಖ್ಯವಾಗಿ ಗಮನಿಸಬೇಕಾಗ್ತದೆ. ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಆಮೇಲೆ ಅಲ್ಲಿ ಏನೇನು ಇರುತ್ತೆ ಅಂತ ನೋಡೋದಾದ್ರೆ ನಾವು ಅದು ದಂಡ ಇರ್ಬೋದು ಅಥವಾ ಶಿಕ್ಷೆ ಇರ್ಬೋದು ಅಥವಾ ಅವರ ರಿಹ್ಯಾಬಿಲಿಟಿ. ಫಸ್ಟ್ ಟೈಮ್ ಅಫೆಂಡರ್ ಇರ್ತಾರೆ, ಅವರಿಗೆ ಗೊತ್ತಿರೋದಿಲ್ಲ ಇದು ತಪ್ಪು, ಏನೋ ಮಾಡಿರ್ತಾರೆ, ಅಕಸ್ಮಾತ್ ತಪ್ಪಾಗಿರುತ್ತೆ ಅಂಥವ್ರಿಗೆ. ಆಮೇಲೆ ಜುವೆನೈಲ್ಸ್ಗೆ ನಾವೇನು ಮಾಡಬೇಕು? ಪುನರ್ವಸತಿ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಒಬ್ಬ ವ್ಯಕ್ತಿ ತನ್ನ ಶಿಕ್ಷೆಯನ್ನು ಅನುಭವಿಸಿ ಅವನು ಸಮಾಜದೊಳಗೆ ಬಂದಾಗ ಮತ್ತೆ ಅವನ್ನ ನಾವು ಮಾನಿಟರ್ ಮಾಡಬೇಕಾಗ್ತದೆ. ಈ ಎಲ್ಲ ಜವಾಬ್ದಾರಿಗಳು ಕೂಡ ಏನು ಸರ್ಕಾರಕ್ಕೆ ಇದೆ ಅನ್ನೋದನ್ನು ನಾವಿಲ್ಲಿ ಮಾಡ್ಕೊಳ್ತಕ್ಕದ್ದು. Protection of victims and witness, ಇದು ಕೂಡ ಬಹಳ ಮುಖ್ಯ. ಪ್ರೊಟೆಕ್ಷನ್ ಆಫ್ ವಿಕ್ಟಿಮ್ಸ್ ಆ್ಯಂಡ್ ಕೂಡ ನಾವು it is very very important. ಅಂತಂದರೆ ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ಅವ್ರ ಹೆಸರನ್ನು ಗುಪ್ತವಾಗಿಡ್ಬೇಕಾಗುತ್ತೆ. ಥಿಂಗ್ ಇನ್ ಇಂಡಿಯಾ ಇವಾಗ ಪ್ರಾರಂಭ ಆಗಿದೆ, ಹೊಸ BNSಸ್ನಿಂದ ಪ್ರಾರಂಭ ಆಗಿದೆ. ಕೊಡಬೇಕು ಅಂತಕ್ಕಂಥದ್ದು ಕೂಡ. ಆ ವ್ಯಕ್ತಿಗಳು ಅನುಭವಿಸ್ತಾರೆ. ಒಂದು ವರ್ಷ ಶಿಕ್ಷೆ ವರ್ಷ ಇರುತ್ತೆ ಅಂತ ಇಟ್ಕೊಳ್ಳಿ, ಅವ್ರ ಹತ್ತ ಇವೆಲ್ಲವುಗಳಿದಾವಲ್ಲ, ಇವುಗಳನ್ನು ಕೂಡ ತಪ್ಪಿಸಬೇಕು ಅಂತಕ್ಕಂಥದ್ದನ್ನು ಹೇಳೋದಕ್ಕೆ DK Basu ಕೇಸನ್ನು ನೀವು ಸೈಟ್ ಮಾಡ್ಬೋದು. This is about FIR. ಈ ಎರಡು ಕೇಸ್ಗಳನ್ನ ನೀವು ಸೈಟೇಷನ್ ಮಾಡ್ಬೋದು ಅಂತ ಹೇಳಿ ಮಾಡೋದಾದರೆ ಈ ಲಿಂಕ್.